ಪ್ರಥಮ್ ಜೀವ ಬೆದರಿಕೆ ಪ್ರಕರಣ ಕೋರ್ಟ್ಗೆ ಶರಣಾದ ಆರೋಪಿ ಯಶಸ್ವಿನಿ ಬೇಕರಿ ರಘು. ನಟ ಪ್ರಥಮ್ ಜೀವ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋರ್ಟ್ಗೆ ಶರಣಾದ ಆರೋಪಿ ಯಶಸ್ವಿನಿ ಪ್ರಥಮ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ನಾನು ಸಹ ಪ್ರಥಮ್ ಮೇಲೆ ಪ್ರತಿದೂರು ದಾಖಲಿಸುತ್ತೇನೆ, ಮಾನನಷ್ಟ ಮೊಕದ್ದಮೆ ಹೂಡುತ್ತೇನೆ. ನನ್ನಿಂದ ದರ್ಶನ್ ಅವರಿಗೆ ಏನಾಗಬೇಕು, ಅವರಿಂದ ನನಗೆ ಏನಾಗಬೇಕು? ಸುಮ್ಮನೆ ದರ್ಶನ್ ಹೆಸರು ತಂದಿದ್ದಾರೆ. ಪ್ರಥಮ್ನನ್ನು ಬಿಡುವ ಮಗಳೇ ನಾನಲ್ಲ ಎಂದು ಕಿಡಿಕಾರಿದರು. ನಟ ಪ್ರಥಮ್ಗೆ ಜೀವ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳಾದ ಯಶಸ್ವಿನಿ ಬೇಕರಿ ರಘು ದೊಡ್ಡಬಳ್ಳಾಪುರದ ಜೆಎಂಎಫ್ಸಿ ಕೋರ್ಟ್ಗೆ ಶರಣಾದರು. ನಟ ಪ್ರಥಮ್ಗೆ ಜೀವ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಪ್ರಕರಣ ದಾಖಲಾಗಿತ್ತು. ಈ ಹಿನ್ನೆಲೆ ಇಂದು ಆರೋಪಿಗಳಾದ ಯಶಸ್ವಿನಿ ಬೇಕರಿ ರಘು ಕೋರ್ಟ್ಗೆ ಶರಣಾಗಲು ಆಗಮಿಸಿದ್ದರು. ಆರೋಪಿಗಳಾದ ಯಶಸ್ವಿನಿ ಬೇಕರಿ ರಘು ಪ್ರಥಮ್ಗೆ ಜೀವ ಬೆದರಿಕೆ ಹಾಕಿದ್ದರು. ಈ ಹಿನ್ನೆಲೆ ನಟ ಪ್ರಥಮ್ ನಿನ್ನೆಯಷ್ಟೇ ಡ್ರ್ಯಾಗನ್ನಿಂದ ಚುಚ್ಚಲು ಬಂದಿದ್ದರು ಎಂದು ದೂರು ದಾಖಲು ಮಾಡಿದ್ದರು. ಜೀವ ಬೆದರಿಕೆ ಆರೋಪ ಹಿನ್ನೆಲೆ ಬೇಲ್ ಪಡೆಯಲು ಯಶಸ್ವಿನಿ ಹಾಗೂ ಬೇಕರಿ ರಘು ಕೋರ್ಟ್ಗೆ ಹಾಜರಾಗಿದ್ದಾರೆ. ತಮ್ಮ ವಕೀಲರ ಮೂಲಕ ಕೋರ್ಟ್ಗೆ ಬಂದಿದ್ದರು. ಆರೋಪಿಗಳು ಕೋರ್ಟ್ಗೆ ಶರಣಾಗುವ ಮಾಹಿತಿ ತಿಳಿದ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಆರೋಪಿಗಳನ್ನು ಬಂಧಿಸುವ ಯತ್ನ ನಡೆಸಿದರು. ಪೊಲೀಸರ ಕಣ್ಣು ತಪ್ಪಿಸಿ ಕೋರ್ಟ್ಗೊಳಗೆ ಹೋದರು. ಬೇಲ್ಗೆ ಅರ್ಜಿ ಹಾಕಿದ್ದು ಮಧ್ಯಾಹ್ನ ಜಾಮೀನು ವಿಚಾರಣೆ ನಡೆಯುವ ಸಾಧ್ಯತೆ ಇದ್ದು, ಮಧ್ಯಾಹ್ನದ ನಂತರ ಜಾಮೀನು ಸಿಗುವ ಸಾಧ್ಯತೆ ಇದೆ.
ಕಟ್ಟತೆ.
ಹಾ,
ಆಕ್ಚುಲಿ ಅವತ್ತು ನಾನು
ಹೇಳಿ ಮೇಡಮ್, ಹೇಳಿ ಮೇಡಮ್, ಪ್ಲೀಸ್ ಹೇಳ್ಬಿಡಿ. ಒಂದ್ ಸೆಕೆಂಡ್ ಹೇಳಿ, ಹೇಳ್ಬಿಡಿ.
ಅವತ್ತು ದೇವಸ್ಥಾನಕ್ಕೆ ಹೋಗಿದ್ ನಿಜ.
ಹಾ ಮೇಡಮ್, ಹೇಳಿ ಮೇಡಮ್.
ದೇವಸ್ಥಾನಕ್ಕೆ ಹೋಗಿದ್ ನಿಜ.
ಹಾ ಮೇಡಮ್.
ನಾನು ದಾಸ ಎಲ್ಲ ಜೊತೆಲೆ ಹೋಗಿದ್ದು, ದೇವಸ್ಥಾನಕ್ಕೆ ಹೋಗಿದ್ ನಿಜ.
ಹಾ ಮೇಡಮ್. ಹಾ ಮೇಡಮ್.
ಅಲ್ಲಿ ನಾನು ರಕ್ಷಕು ದಾಸ ಎಲ್ಲ ಜೊತೆಲೆ ಊಟ ಮಾಡಿದ್ ನಿಜ.
ಹಾ ಮೇಡಮ್.
ಊಟ ಮಾಡೋ ವೇಳೆಯಲ್ಲಿ ಇವರು ಪ್ರಥಮ್ ಬರ್ತಾರೆ, ದೇವ್ರ ನಮಸ್ಕಾರ ಮಾಡ್ಕೊಂಡು ಬಂದು ಎದುರಿಗೆ ನಮ್ಮ ಎದುರಿಗೆ ಬಂದು ಕೂತ್ಕೊಂಡು ಊಟ ಮಾಡ್ತಾರೆ.
ಹಾ ಹಾ
ಚೆನ್ನಾಗೇ ಮಾತಾಡ್ಕೊಂಡು ಚೆನ್ನಾಗೇ ಹೋಗ್ತಾರೆ.
ಹಾ ಮೇಡಮ್.
ಊಟ ಆಗಿ ಕೈಯೆಲ್ಲ ತೊಳ್ಕೊಂಡು ವಾಪಸ್ ಬರೋವಾಗ
ಆಯ್ತು,
ಸೈಲೆಂಟ್ ಆಗಿ ಬನ್ನಿ ಮೇಡಮ್.
ಗಲಾಟೆ ಆಗಿಲ್ಲ ಅಂತ ಹೇಳ್ತೀರಿ ನೀವು.
ಗಲಾಟೆ ಇಲ್ಲ, ಖಂಡಿತ ಇಲ್ಲ.
ಆ ರೀತಿ ಮಾಡಿಲ್ಲ ಅವ್ರು ಆರೋಪ ಮಾಡಿದ ಹಾಗೆ. ಯಾಕೆ ಸುಳ್ಳು ಕಂಪ್ಲೇಂಟ್ ಕೊಟ್ರು?
ಅವನ್ ಪಬ್ಲಿಸಿಟಿ, ಅವನು ನಿಮ್ಗೆ ಗೊತ್ತು, ಹುಚ್ಚ, ಎಲ್ಲಾ ಚಾನಲ್ ಅಲ್ಲೂ ನೋಡ್ತಿದ್ದೀರಾ.
ಹಾ.
ಅವನ ಬಗ್ಗೆ ಮಾತಾಡಕ್ಕೂ ಯೋಗ್ಯನಲ್ಲ ಅವನು.
ಕೇಳಿಸ್ಕೊಳ್ಳಿ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ.
ಹೇಳಿ ಸರ್, ಹೇಳಿ ಸರ್.
2 ದಿನದಿಂದ ನಾನೇನು ಊಟ ಮಾಡಿರಲ್ಲ, ಬೇಸರ ಆಗಿತ್ತು. ಯಾರಿಗಾರು ಮಾಧ್ಯಮದವ್ರಿಗೆ ಬೇಸರ ಆಗಿದ್ರೆ ಅಷ್ಟೇ ನಾನು ಕ್ಷಮೆ ಕೇಳೋದು, ಇನ್ನು ಯಾರಿಗೂ ಉತ್ತರ ಕೊಡಬೇಕಾದಾಗತ್ತಿಲ್ಲ. ಯಾಕೆಂದರೆ ಇಲ್ಲಿ ತನಕ ನಿಮ್ಮಿಂದ ಬಂದಿರ್ತೀವಿ, ನಿಮ್ಮಿಂದ ಬೆಳೆದಿರ್ತೀವಿ, ನಿಮಗಷ್ಟೇ ಉತ್ತರ ಕೊಡಬೇಕು. ಮುಗಿದೋಯ್ತು. ಒಂದು ನಿಮಿಷ ಇರಿ, ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೆಸರು ಕೇಳಿದ್ದೆ. ಮಿಕ್ಕಿದ್ದವ್ರಿಗೆ ಅದೇ ಒಂದು ನಿಮಿಷ ಕಾನೂನಾತ್ಮಕವಾಗಲಿ. ಈಗ ನಾನಿಲ್ಲಿ ಉತ್ತರ ಕೊಡ್ತಾ ಇರೋದೇನೆಂದರೆ, ನಿನ್ನೆ ಒಂಚೂರು ಕೋಪದಲ್ಲಿ ಮಾಧ್ಯಮಕ್ಕೆ ಬೇಜಾರು ಮಾಡಿ ಅವ್ರಿಗೆಲ್ಲ ನಾವು ಉತ್ತರ ಕೊಡೋಗತ್ತಿಲ್ಲ. ನಾನು ಉತ್ತರ ಒಂದು ನಿಮಿಷ ಸರ್, ನೀವು ಎಷ್ಟು ಕೇಳಿದ್ರೆ ನಾನು ಉತ್ತರ ಕೊಡಲ್ಲ. ನಂಗೆ ಅವ್ರ ಹೆಸರು ಬಳಸೋಕೆ ಆಸಕ್ತಿ ಇಲ್ಲ. ಇರಿ ಸರ್, ಸುಳ್ಳು ನಾನೇ ಯಾಕೆ ಒಪ್ಕೊಳ್ಳಿ, ದಯಮಾಡಿ ಹೇಳ್ತೀನಿ ಕೇಳಿ ಸರ್. ಇಲ್ಲ, ನೀವು ಹೇಳಲೇಬೇಡಿ ಸರ್, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ. ನಿಮ್ಮ ಹತ್ರ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಮಿಂದ ತುಂಬ ಸಹಾಯ ಪಡ್ಕೊಂಡಿದ್ದೀನಿ, ಇಲ್ಲಿವರೆಗೂ ಸಿನಿಮಾ ಕರಿಯರ್ಲಿ ಬೆಳೆದಿದ್ದೀನಿ. ಒಂದೇ ಮಾತು ಹೇಳಿದೆ, ನೀವು ಎಷ್ಟು ಕೇಳಿದ್ರು ಒಂದೇ ಉತ್ತರ. ನಿನ್ನೆ ತುಂಬ ಆಕ್ರೋಶದಲ್ಲಿ ನನ್ನ ಮಾತು ಯಾರಿಗೆ ಬೇಜಾರಾಗಿದೆ ಅವರನ್ನಷ್ಟೇ ಕ್ಷಮೆ ಕೇಳಬೇಕು ಜನಗಳಿಗೆ. ಒಂದು ನಿಮಿಷ ಸರ್, ನನಗೆ ಹೇಳೋಕ್ಕಷ್ಟೇ ಬಿಡಿ. ಎರಡನೇದು, ಮಾಧ್ಯಮದವ್ರಿಗೆ ಏನು ಬೇಜಾರಾಗಿದೆ?